ಬೀದಿ ಬದಿ ವ್ಯಾಪಾರಿಗಳನ್ನ ಅವರನ್ನ ನಮ್ಮ ಈ ಸದನಕ್ಕೆ ಆಹ್ವಾನವನ್ನು ನೀಡಿ ನಮ್ಮ ಈ ಒಂದು ಕಾರ್ಯಕಲಾಪಗಳನ್ನ ವೀಕ್ಷಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಅಭಿನಂದನಾರ್ಹವಾದಂಥ ತೀರ್ಮಾನ ಅಂತ ಹೇಳೋದಕ್ಕೆ ಬಯಸ್ತೇನೆ. ಮತ್ತು ನಮ್ಮ ಬೀದಿ ಬದಿ ವ್ಯಾಪಾರಿಗಳು ವಿಶೇಷವಾಗಿ ನಗರ ಪ್ರದೇಶಗಳಲ್ಲಿ, ಅದರಲ್ಲೂ ಕೂಡ ದೊಡ್ಡ ದೊಡ್ಡ ಮೆಟ್ರೋ ನಗರ ಪ್ರದೇಶಗಳು ಹೆಚ್ಚಾಗಿ ವ್ಯಾಪಾರ ಮಾಡುವಂಥದ್ದು. ಈಗ ಬೆಂಗಳೂರು ನಗರ ಅಂತೇಳಿ ಬಹುಶಃ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಬೀದಿ ಬದಿ ವ್ಯಾಪಾರಿಗಳು ಇರುವಂಥದ್ದು. ಅದೇ ರೀತಿ ಎಲ್ಲ ಬೇರೆ ಬೇರೆ ನಗರಗಳಲ್ಲಿ ಇರ್ತಾರೆ. ಇವತ್ತು ಅವರ ಒಂದು ಜೀವನ ಒಂದು ನಡೆಸುವಂಥ ಸಂದರ್ಭಗಳಲ್ಲಿ ಅನೇಕ ತೊಂದರೆಗಳನ್ನು ಕೂಡ ಅವರು ಎದುರಿಸ್ತಕ್ಕಂಥದ್ದು ಕೂಡ ಆಗ್ತದೆ. ಒಂದು ಕಡೆ ಕಾನೂನಾತ್ಮಕವಾದಂಥದ್ದು, ಇನ್ನೊಂದು ಸ್ಥಳೀಕರಿಂದ, ಮತ್ತು ಇವತ್ತು ಅವರಿಗೆ ಕಾನೂನಿನ ರಕ್ಷಣೆ ಸ್ವಲ್ಪ ಮಟ್ಟಿಗಿದೆ. ಹಿಂದೆ 2013ನೇ ಇಸ್ವಿಯಲ್ಲಿ ಕೇಂದ್ರ ಸರ್ಕಾರ, ಅವತ್ತು UPA ಸರ್ಕಾರದವರು ಅವರಿಗೆ ಪ್ರತ್ಯೇಕವಾದಂಥ ಒಂದು ಕಾನೂನನ್ನು ಕೂಡ ಮಾಡಿದ್ದಾರೆ. ಆ ಕಾನೂನು ಮುಖಾಂತರ ಅವರಿಗೆ ರಕ್ಷಣೆಯನ್ನು ಕೂಡ ಕೊಡ್ತಕ್ಕಂಥದ್ದಕ್ಕೆ ಮತ್ತು ಅವರಿಗೆ ಕೆಲವು ಹಕ್ಕುಗಳನ್ನು ಕೂಡ ಆ ಕಾನೂನು ಮುಖಾಂತರ ಅವರಿಗೆ ಸಿಕ್ಕಿದೆ. ಆದರೆ ಅದನ್ನ ಅನುಷ್ಠಾನ ಸಮಯದಲ್ಲಿ ಅನೇಕ ಸಮಸ್ಯೆಗಳು ಆಗ್ತಾ ಇರ್ತದೆ. ಈಗ ಅವರಿಗೆ ಪ್ರತ್ಯೇಕವಾದಂಥ ಅವರಿಗೆ ಸಾಲವನ್ನು ಕೂಡ ಕೊಡ್ತಕ್ಕಂಥದ್ದಕ್ಕೆ ಇವತ್ತು ಕೇಂದ್ರ ಸರ್ಕಾರದಿಂದನೂ ಕೂಡ ಅವರಿಗೆ ಸಿಗುವಂಥದ್ದಕ್ಕೂ ಕೂಡ ಆಗಿದೆ. ಮತ್ತು ರಾಜ್ಯ ಸರ್ಕಾರದಿಂದ ಕೂಡ ಅವರಿಗೆ ಅನುಕೂಲ ಮಾಡುವಂಥದ್ದು, ಕೋವಿಡ್ ಬಂದಾಗ ಆ ಸಂದರ್ಭದಲ್ಲಿ ಕೂಡ ಸಹಾಯ ಆಗುವಂಥ ತೀರ್ಮಾನಗಳೆಲ್ಲ ಆಗಿತ್ತು. ಅದರಿಂದ ಅವರ ಪರವಾಗಿ ಖಂಡಿತ ಒಂದು ಸಹಾನುಭೂತಿಯಿಂದ ನೋಡುವಂಥದ್ದು ಮುಖ್ಯ. ಯಾಕಂದ್ರೆ ಅವರ ಬಗ್ಗೆ ಅನೇಕ ಜನ ಟೀಕೆ ಮಾಡೋರು ಇರ್ತಾರೆ. ಇದು ನಮ್ಮ ಇದು ಅವರೆಲ್ಲ ಪಾದಚಾರಿಗಳೆಲ್ಲ ಇರ್ತಾರೆ ಮತ್ತು ರಸ್ತೆ ಬದಿಯಲ್ಲೇ ಇರ್ತಾರೆ, ಅಡ್ಡ ಅಡ್ಡ ಮಾಡ್ತಾರೆ ಅಂತ ಕೂಡ ಒಂದು ನೆಗೆಟಿವ್ ಒಪಿನಿಯನ್ ಕೂಡ ಕೆಲವರು ವ್ಯಕ್ತಪಡಿಸಿದ್ರು ಕೂಡ ಅಂತಿಮವಾಗಿ ನಾವು ಅದನ್ನ ಒಂದು ಸಮತೋಲನವನ್ನ ಕಾಪಾಡ್ತಕ್ಕಂಥದ್ದಕ್ಕೆ ಹೇಗೆ ಸಾಧ್ಯ ಅಂತ ಈ ಕಾನೂನಾತ್ಮಕವಾಗಿ ಅದನ್ನು ತರ್ತಕ್ಕಂಥದ್ದಕ್ಕೆ ಪ್ರಯತ್ನಗಳು ನಡೀತಾ ಉಂಟು.